ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಸಹೃದಯರಿಗೆ ಸಸ್ನೇಹ ವಂದನೆ. ಕೃತಿ ಪರಿಚಯ ಮಾಲಿಕೆಯಲ್ಲಿ ಈಗ ರಂಗನಾಥ ಶರ್ಮರು ಅನುವಾದಿಸಿದಂತಹ ಅರಣ್ಯಕಾಂಡದ ಪುಸ್ತಕವನ್ನು ಪರಿಚಯಿಸಲಿಕ್ಕೆ ನಾನು ಪ್ರಯತ್ನಿಸ್ತಾ ಇದ್ದೇನೆ. ಈ ಅರಣ್ಯಕಾಂಡದಲ್ಲಿ ಒಟ್ಟಿಗೆ ಎಪ್ಪತ್ತೈದು ಸರ್ಗಗಳಿದ್ದಾವೆ, ಎರಡು ಸಾವಿರದ ನಾನ್ನೂರು ಅರವತ್ತು ಶ್ಲೋಕಗಳಿದ್ದಾವೆ. ಇದು ದಂಡಕಾರಣ್ಯಕ್ಕೆ ರಾಮ ಪ್ರವೇಶ ಮಾಡುವುದರಿಂದ ತೊಡಗಿ ಪಂಪಾ ಸರೋವರದ ತೀರಕ್ಕೆ ಮುಟ್ಟುವುದರವರೆಗೆ ಇಲ್ಲಿ ಕಥೆ ಗರ್ಭಿತವಾಗಿದೆ. ಪ್ರವಿಶ್ಯತು ಮಹಾರಣ್ಯಂ ದಂಡಕಾರಣ್ಯಂ ಆತ್ಮವಾನ್ ಎನ್ನುವಂತಹ ಶ್ಲೋಕದ ಸಾಲಿನಿಂದ ಶುರುವಾಗಿ ದದರ್ಶ ಪಂಪಾಂ ಶುಭದರ್ಶಕಾನನಾಂ ಅನೇಕ ನಾನಾವಿಧ ಪಕ್ಷಿಜಾಲಕಾಂ, ಆ ಪಂಪಾ ಸರೋವರದ ವರ್ಣನೆಯೊಂದಿಗೆ ಆ ಸರೋವರದ ದಡಕ್ಕೆ ರಾಮಲಕ್ಷ್ಮಣರು ಬಂದರು ಅನ್ನುವಲ್ಲಿಗೆ ಈ ಅರಣ್ಯಕಾಂಡದ ಕಥಾಭಾಗ ಮುಗೀತದೆ. ಈ ಪುಸ್ತಕದಲ್ಲಿ ಗಮನಿಸಬೇಕಾದದ್ದು ಡಿ ವಿ ಜಿಯವರ ಅತ್ಯಂತ ಉದ್ಬೋಧಕವಾದಂತಹ ಮುನ್ನುಡಿ, ಹಾಗೆ ಅತ್ಯಂತ ರಮಣೀಯವಾದಂತಹ ಪ್ರಾಮಾಣಿಕವಾದಂತಹ ಶರ್ಮರ ಅನುವಾದ. ಡಿ ವಿ ಜಿಯವರ ಮುನ್ನುಡಿಗೆ ಹೇಗಿದೆ ಅಂತ ಹೇಳಿ ಹೇಳುವುದಕ್ಕೆ ಒಂದು ನಿದರ್ಶನವಾಗಿ ಹೇಳುವುದಿದ್ದರೆ, ಮಾರೀಚ ಗೊತ್ತಿದೆ ನಮಗೆ, ಆದರೆ ಆ ಮಾರೀಚ ಅಂದರೆ ಏನು ಅನ್ನುವಂಥದ್ದು ಡಿ ವಿ ಜಿಯವರ ದರ್ಶನವೇ ಬೇರೆ ಇದೆ, ಅದು ಡಿ ವಿ ಜಿಯವರದ್ದೇ. ಮರೀಚಿ ಅಂಥೇಳಿ ಹೇಳಿದರೆ ಸೂರ್ಯನ ಕಿರಣ, ಮರೀಚಿಕೆ ಅಂಥೇಳಿ ಹೇಳಿದರೆ ಬಿಸಿಲುಗುದುರೆ ಅಥವಾ ವಯಸ್ಸು ಇದರಲ್ಲಿ ಮರುಭೂಮಿಯಲ್ಲಿ ಕಾಣುವಂಥದ್ದಿದೆಯಲ್ಲ ಅದು ಮಾಯಾ ಅಂಥೇಳಿ ಹೇಳ್ತಾರೆ. ಅದೊಂದು ಭಾಸ, ಆಭಾಸ ಆಗುವಂಥ, ಹೌದು ಅಲ್ಲ ಅನ್ನುವಂಥದ್ದು, ಮೃಗತೃಷ್ಣ ಅಂತ ಹೇಳ್ತಾರೆ. ಈ ಪ್ರಭಾವದಿಂದಲೇ ವಾಲ್ಮೀಕಿಗಳು ಮಾರೀಚನ ಪಾತ್ರವನ್ನು ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥದ್ದು ಡಿ ವಿ ಜಿಯವರ ಒಂದು ಶೋಧ. ಅದಕ್ಕೆ ಅವರು ಕೊಡುವಂತಹ ಸಮರ್ಥನೆ, ಅದ್ವೈತ ವೇದಾಂತದಲ್ಲಿ ಮಾಯೆ ಎನ್ನುವುದಕ್ಕೆ ಮರೀಚಿಕೆ ಅಥವಾ ಮೃಗತೃಷ್ಣೆ ಅನ್ನುವಂಥದ್ದು ಒಂದು ಪ್ರಸಿದ್ಧ ದೃಷ್ಟಾಂತ ಅಂತ. ಇಲ್ಲಿ ಮಾರೀಚ ಮಾಡಿರುವಂತಹದ್ದು ಅದೇ ಕೆಲಸವೇ, ಮಾಯೆಗೆ ಸಂಬಂಧಿಸಿದ್ದು ಅನ್ನುವಂಥದ್ದಂತ. ಇಷ್ಟು ಬೋಧಕವಾದದ್ದು, ಅಧ್ಯಯನೀಯವಾದದ್ದು, ಅಭ್ಯಸನೀಯವಾದಂತಹ ಮುನ್ನುಡಿಯೊಂದಿಗೆ ಹಲವಷ್ಟು ಅವರ ನೋಟಗಳನ್ನು ಇಲ್ಲಿ ದಾಖಲಿಸಿದ್ದಾರೆ. ಅದು ಅವಶ್ಯವಾಗಿ ಬರೀ ಓದುವುದಲ್ಲ, ವಿಚಾರ ಮಾಡಬೇಕಾದಂಥದ್ದು. ಇದರಿಂದ ಮುಂದೆ ಈ ಅರಣ್ಯಕಾಂಡ ಪ್ರಧಾನವಾಗಿರುವಂತಹದ್ದು ಕರುಣರಸ. ಕರುಣರಸ ನಿರ್ಭರವಾದಂತಹದ್ದು ಈ ಏಳು ಕಾಂಡಗಳಲ್ಲಿ ಈ ಅರಣ್ಯಕಾಂಡದಲ್ಲೇ ಹೆಚ್ಚು. ಸೀತಾಪಹರಣ ಆಗುವಂಥದ್ದು, ಆ ಅದರ ಹಿಂದು ಮುಂದುಗಳಲ್ಲಿ ಸೀತೆಯ ದುಃಖ, ರಾಘವ ಪ್ರಲಾಪ ಇಂಥದ್ದು ಬರುವಂತಹದ್ದು ತುಂಬ ತುಂಬ ಹೃದಯ ವಿದ್ರಾವಕವಾಗಿರುವ ಹಾಗೆ ಚಿತ್ರಿಸಿದ್ದಾರೆ. ದಂಡಕಾರಣ್ಯವನ್ನು ಪ್ರವೇಶಿಸಿದಂತಹ ರಾಮ ಮುಂದೆ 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 ಬೇರೆ ಬೇರೆ ಆಶ್ರಮಗಳನ್ನು ನೋಡ್ಕೊಂಡು ಹೋಗುವಾಗ ಶರಭಂಗ ಮುನಿಗಳಲ್ಲಿ ಬರ್ತಾನೆ ಅನ್ನುವಂಥ ಪ್ರಕರಣ ಬರ್ತದೆ. ಅದರಲ್ಲಿ ವಾಲ್ಮೀಕಿಗಳು ಕೊಡುವಂತಹ ಒಂದು ವಿವರ, ಎಂತೆಂತಹ ಋಷಿಗಳು ಅಂದರೆ ಋಷಿಗಳಲ್ಲಿ ಎಷ್ಟು ಪ್ರಭೇದಗಳಿದೆ ಅನ್ನುವಂಥದ್ದು ಅದು ಅಪೂರ್ವವಾದದ್ದು. ವೈಖಾನಸ, ವಾಲಖಿಲ್ಯ, ಸಂಪ್ರಕ್ಷಾಲ, ಮರೀಚಿಪ, ಅಶ್ಮಕುಟ್ಟ, ಪತ್ರಾಹಾರ, ದಂತೋಲುಖಲಿ, ಉನ್ಮಜ್ಜಕ, ಗಾತ್ರಶಯ್ಯ, ಅನವಕಾಶಿಕ, ಸಲಿಲಾಹಾರ, ವಾಯುಭಕ್ಷ, ಆಕಾಶನಿಲಯ, ಸ್ಥಂಡಿಲಶಾಯಿ, ಊರ್ಧ್ವವಾಸಿ, ದಾಂತ, ಆರ್ದ್ರಪಟ, ಸಜಪ, ತಪೋನಿತ್ಯ, ಪಂಚತಪ, ಇಷ್ಟು ವಿಧದ ಋಷಿಗಳಲ್ಲಿದ್ದರು ಅಂಥೇಳಿ ವಾಲ್ಮೀಕಿಗಳನ್ನು ಕೊಡ್ತಾರೆ. ಇದಕ್ಕೆ ವಿವರವನ್ನು ರಂಗನಾಥ ಶರ್ಮರು ಸಮಗ್ರವಾಗಿ ಅನುಬಂಧದಲ್ಲಿ ಕೊಟ್ಟಿದ್ದಾರೆ. ಅದು ಕೂಡ ಒಂದು ಅಧ್ಯಯನೀಯವಾದಂತಹ ವಿಷಯ. ಇನ್ನು ಇಲ್ಲಿ ಮುಂದೆ ಬರುವಂತಹ ಕಥೆಯಲ್ಲಿ ಶೂರ್ಪನಖಿ, ಶೂರ್ಪನಖಿಯ ಬಗ್ಗೆ ಅವಳು ಮಾಯಾ ಶೂರ್ಪನಖಿಯಾಗಿ ಬಂದಳು, ರಾಮನನ್ನು ಮೋಹಿಸಿದ್ಲು ಅಂತ ಈ ಥರದಲ್ಲಿ ಅದು ರಂಗಾನುಕೂಲಿಯಾಗಿ ಬಹಳಷ್ಟು ಜನ ಅದನ್ನು ಮಾರ್ಪಡಿಸಿಕೊಂಡಿದ್ದಾರೆ. ಆದರೆ ಮೂಲತಃ ವಾಲ್ಮೀಕಿಯಲ್ಲಿ ಹೇಗಿದೆ ಅನ್ನುವಂತಹದ್ದಕ್ಕೆ ಇಲ್ಲಿಯೇ ನೋಡಬೇಕು. ಅವಳು ಪಕ್ಕಾ ರಾಕ್ಷಸಿ, ವೃದ್ಧೆಯಾಗಿರ್ತಾಳೆ. ಇದ್ದಕ್ಕಿದ್ದ ಹಾಗೆ ಆ ಪಾತ್ರದ ಪ್ರವೇಶವನ್ನು ಮಾಡಿಸ್ತಾರೆ ವಾಲ್ಮೀಕಿಗಳು ದಂಡಕಾರಣ್ಯದಲ್ಲಿ ಪಂಚವಟಿಯ ಹತ್ರದಲ್ಲಿ. ಅವಳು ಹೇಗಿದ್ದಳು ಮತ್ತು ರಾಮ ಹೇಗಿದ್ದ, ರಾಮನನ್ನು ಅವಳು ಮೋಹಿಸ್ತಾಳೆ, ಅಂದರೆ ಅವಳ ಆ ವೃದ್ಧತ್ವವನ್ನು ಇಟ್ಟುಕೊಂಡೆಯ. ಅದನ್ನು ಇಲ್ಲಿ ರಂಗನಾಥ ಶರ್ಮರು ಹೇಗೆ ಅನುವಾದಿಸಿದ್ದಾರೆ, ಮೂಲದಲ್ಲಿ ಹೇಗಿದೆ ಅನ್ನೋದು ಸ್ವಾರಸ್ಯವಾಗಿ ನೋಡೋಣ. ಸುಮುಖಂ ದುರ್ಮುಖೀ ರಾಮಂ ವೃತ್ತಮಧ್ಯಂ ಮಹೋದರಿ ವಿಶಾಲಾಕ್ಷಂ ವಿರೂಪಾಕ್ಷಿ ಸುಕೇಶಂ ತಾಮ್ರಮೂರ್ಧಜ ಪ್ರೀತಿರೂಪಂ ವಿರೂಪಾಸ ಸುಸ್ವರಂ ಭೈರವಸ್ವರ ತರುಣಂ ದಾರುಣಾ ವೃದ್ಧ ದಕ್ಷಿಣಂ ವಾಮಭಾಷಿಣಿ ನ್ಯಾಯವೃತ್ತಂ ಸುದುರ್ವೃತ್ತ ಪ್ರಿಯಂ ಅಪ್ರಿಯದರ್ಶನ. ಹೀಗೆ ಶೂರ್ಪನಖಿ ಮತ್ತು ರಾಮರ ಹೋಲಿಕೆಯನ್ನು ಪರಸ್ಪರ ಒಂದೊಂದು ಶಬ್ದಗಳಲ್ಲಿ ಅಕ್ಕಪಕ್ಕದಲ್ಲಿಟ್ಟು ವಾಲ್ಮೀಕಿಗಳು ಇಲ್ಲಿ ಚಿತ್ರಿಸ್ತಾರೆ. ಇದರ ಅನುವಾದವನ್ನು ನೋಡಿ. ಶ್ರೀರಾಮನದು ಸುಂದರವಾದ ಮುಖ, ಇವಳದು ಸೊಟ್ಟ ಮೋರೆ. ಅವನಿಗೆ ಕೃಶವಾದ ನಡು, ಇವಳದು ದೊಡ್ಡ ಹೊಟ್ಟೆ. ಅವನು ವಿಶಾಲಾಕ್ಷ, ಇವಳು ವಿರೂಪಾಕ್ಷಿ. ಇವನಿಗೆ ನವಿರಾದ ಕೃಷ್ಣ ಕೇಶರಾಶಿ, ಅವಳಿಗೆ ಕೆಂಗೂದಲು. ಅವನು ಸಂತೋಷ ಬೀಯುವ ಸಾತ್ವಿಕ ಮೂರ್ತಿ, ಇವಳು ಉದ್ವೇಗಗೊಳಿಸುವ ತಾಮಸ ಮೂರ್ತಿ. ಇವನಿಗೆ ಇಂಪಾದ ಕಂಠಧ್ವನಿ, ಇವಳಿಗೆ ಭೈರವಧ್ವನಿ.
ಅವನು ಸೌಮ್ಯಾಕಾರದ ಯುವಕ, ಇವಳು ಭೀಕರಾಕೃತಿಯ ಮೋದಕಿ. ಅವನು ನಯವಾಗಿ ಮಾತನಾಡುವ ಮಾತುಗಾರ, ಇವಳು ಒರಟಾಗಿ ಮಾತಾಡುವ ಕಟುಭಾಷಿಣಿ. ಅವನು ಸದಾಚಾರ ಸಂಪನ್ನ, ಇವಳು ದುರಾಚಾರ ನಿರತೆ. ಅವನನ್ನು ನೋಡಿದರೆ ಆನಂದವಾಗುವುದು, ಇವಳನ್ನು ನೋಡಿದರೆ ಉದ್ವೇಗವಾಗುವುದು. ಇದು ಶೂರ್ಪನಖಿ ಹೇಗಿದ್ದಳು ಅನ್ನುವಂಥದ್ದನ್ನು ಯಥಾಯಥಾ ವಾಲ್ಮೀಕಿಗಳು ಚಿತ್ರಿಸಿದ್ದು. ಇಂಥ ಶೂರ್ಪನಖಿ ಪಂಚವಟಿಗೆ ಬಂದು ರಾಮನ ಆಶ್ರಮಕ್ಕೆ ಬರ್ತಾಳೆ ಅಂತ. ಆಮೇಲೆ ಮುಂದೆ ನಿನ್ನನ್ನು ನಾನು ಮದುವೆ ಆಗ್ತೇನೆ ಅಂತ ಇವನು ಲಕ್ಷ್ಮಣನ್ ತೋರಿಸ್ತಾನೆ, ಅವನು ನನಗಿಂತ ಸುಂದರ ಇದ್ದಾನೆ ಅಂಥೇಳಿ ಅಲ್ಲಿ ಒಂದು ಅಕೃತದಾರ ಇವ ಅನ್ನುವಂಥದ್ದೊಂದು ಬರ್ತದೆ ಅಂತ. ರಂಗನಾಥ ಶರ್ಮರ ವೈದುಷ್ಯಕ್ಕೆ ನಾನು ಉದಾಹರಣೆ ಕೊಡ್ತಾ ಇರೋದು. ಅಕೃತದಾರ ಅಂದರೆ ಮದುವೆ ಆಗಲಿಲ್ಲ ಅನ್ನುವಂಥದ್ದು ಒಟ್ಟು ತಾತ್ಪರ್ಯ. ಆದರೆ ಭಾಷ್ಯಕಾರರು ಅದರ ಮೇಲೆ ತುಂಬ ಪ್ರಯತ್ನಪಟ್ಟು ರಾಮ ಸುಳ್ಳು ಹೇಳ್ತಾನೆ ಅನ್ನುವುದನ್ನು ತಪ್ಪಿಸಲಿಕ್ಕೆ ಏನೇನೋ ಎಲ್ಲ ಕಸರತ್ತು ಮಾಡಿದ್ದಾರೆ ಅಂತ ಅವರೇ ಬರೀತಾರೆ. ನೇರವಾಗಿ ವಾಲ್ಮೀಕಿಗಳ ಅಭಿಪ್ರಾಯ ಇರೋದು ಅವನು ಪರಿಹಾಸಕ್ಕಾಗಿ ಹೇಳ್ತಾ ಇದ್ದ, ಯಾರು? ರಾಮ ಅಂತ. ಅಲ್ಲಿಯೇ ವಾಲ್ಮೀಕಿಯ ಒಂದು ಮಾತನ್ನು ದಾಖಲಿಸ್ತಾರೆ. ಮನ್ಯತೆ ತದ್ವಚಸ್ತಥ್ಯಂ ಪರಿಹಾಸಾವಿಚಕ್ಷಣ. ಪರಿಹಾಸ ಅವಿಚಕ್ಷಣ, ಪರಿಹಾಸ ವಿನೋದ ಅಂದರೆ ಏನಂತೇ ಗೊತ್ತಿಲ್ಲದೆ ಇರುವಂತಹ ರಾಕ್ಷಸ ಸಂಸ್ಕಾರ ಇರುವಂತಹ ಶೂರ್ಪನಖಿಗೆ ರಾಮನ ವಿನೋದ ಅರ್ಥ ಆಗದೆ ಅವಳು ಸೀತೆಯನ್ನು ಕೊಲ್ಲಿಕ್ಕೆ ಹೋಗ್ತಾಳೆ. ಆಮೇಲೆ ಇವನು ರಾಮ ಲಕ್ಷ್ಮಣನಿಗೆ ಹೇಳ್ತಾನೆ, ಏ ಇವಳಿಗೆ ವಿನೋದ ಗೊತ್ತಿಲ್ಲದೆ ಇದ್ದವ್ರ ಜೊತೆಗೆ ಸರಸಲ್ಲ, ಕುರೂಪಿಯಾದಂತಹ ಇವಳನ್ನು ಇನ್ನೂ ವಿರೂಪಗೊಳಿಸು ಅಂತ ಹೇಳ್ತಾನೆ ಅಂತ. ಅಲ್ಲಿ ಅವಳು ನಾಸಾಚ್ಛೇದ ಇತ್ಯಾದಿ ಆಗ್ತದೆ ಅಂತ ಇಲ್ಲಿಂದ ಮುಂದೆ ಹೋಗ್ತದೆ. ಅದರ ನಂತರ ಶೂರ್ಪನಖಿ ರಾವಣನಿಗೆಲ್ಲ ಇದು ಕೊಡ್ತಾಳೆ, ದೂರು ಕೊಡ್ತಾಳೆ. ಸೀತಾಪಹರಣವನ್ನು ಮಾಡಬೇಕು ಅಂತ ಸಲಹೆ ಕೊಟ್ಟವಳು ಶೂರ್ಪನಖಿಯ. ಇವನು ಮಾರೀಚನ ಹತ್ರ ಬರ್ತಾನೆ ರಾವಣ. ಬಂದಾಗ ರಾವಣನ ಹತ್ರ ಅವನು ಮಾತಿಗೆ ತೊಡಗುದಿದೆಯಲ್ಲ, ಅಂದರೆ ಅವನಿಗೆ ಇವನಿಂದ ಉಪಕಾರ ಉಪಕಾರ ಆಗಬೇಕಾಗಿದೆ. ಮಾರೀಚ ರಾವಣನ ಮಾವ ಅಲ್ಲ, ಮಾವ ಮಾರೀಚ ಅಂತೊಂದು ಹಾಗೊಂದು ಪ್ರಥೆ ಉಂಟು ಅಲ್ಲ. ಇವನು ಹೇಳ್ತಾನಂತೆ, ಇಲ್ಲಿ ಶ್ಲೋಕ ಹೇಗಿದೆ ಅಂದರೆ, ಮಾರೀಚ ಶ್ರೂಯತಾಂ ತಾತ ವಚನಂ ಮಮ ಭಾಷತಃ ಆರ್ತೋಸ್ಮಿ ಮಮ ಚ ಆರ್ತಸ್ಯ ಭವಾನ್ ಹಿ ಪರಮಾಗತಿ. ಆರ್ತಃ ಅಸ್ಮಿ ಮಮ ಆರ್ತಸ್ಯ ಭವಾನ್ ಹಿ ಪರಮಾಗತಿ. ಇಲ್ಲಿರುವುದು ಇದರದ್ದು ಶರ್ಮರ ಅನುವಾದ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಇದು ಅನುವಾದ ಇರಬೇಕು ಅಂದರೆ ಕನ್ನಡ ಭಾಷೆಯೇ ಜಾಯಮಾನ ಏನು ಅಂತ.
ರಾವಣನು ಈ ಪ್ರಕಾರ ಹೇಳಿದನು, ಅಯ್ಯ ಮಾರೀಚ, ನಾನು ಹೇಳುವುದನ್ನು ಆಲಿಸು. ಈಗ ನಾನು ಬಹಳ ಪೇಚಿನಲ್ಲಿ ಸಿಕ್ಕಿದ್ದೇನೆ. ಆರ್ತೋಸ್ಮಿ ಅನ್ನುವುದನ್ನು ಪೇಚಿನಲ್ಲಿ ಸಿಕ್ಕಿದ್ದೇನೆ. ಈ ಸಮಯದಲ್ಲಿ ನನಗೆ ನೀನೇ ಗತಿ ಅಂಥೇಳಿ ಹೇಳ್ತಾರೆ ಅಂತ ಇಷ್ಟು ಸ್ವಾರಸ್ಯವಾಗಿದೆ. ಮುಂದೆ ಮಾರೀಚನ ಉಪದೇಶ ಮಾಡುವಂತಹದ್ದು ಬಹುಶಃ ಹೆಚ್ಚಿನವರು ಕೇಳಿರಬಹುದು. ರಾಮೋ ವಿಗ್ರಹವಾನ್ ಧರ್ಮ ಸಾಧು ಸತ್ಯಪರಾಕ್ರಮ ರಾಜ ಸರ್ವಸ್ಯ ಲೋಕಸ್ಯ ದೇವಾನಾಂ ಮಘವಾನಿವಾನ್. ರಾಮ ಅಂತ ಹೇಳಿದರೆ ಮೂರ್ತಿಮಂತವಾದಂತಹ ಧರ್ಮ, ಸಾಧು ಅವನು, ಅವನು ಸತ್ಯಪರಾಕ್ರಮ. ಈ ಮಾತನ್ನು ಹೇಳಿದವನು ಮಾರೀಚ. ಅಂದರೆ ರಾಮನ ಪ್ರಶಂಸೆ ಬಂದದ್ದು ಮಾರೀಚನ ಮುಖದಿಂದ ಅನ್ನುವಂಥದ್ದು ಹೆಚ್ಚು ಜನಕ್ಕೆ ಗೊತ್ತಿಲ್ಲ. ಇದು ರಾಮ ವಿಗ್ರಹ ಧರ್ಮ ಅಂದರೆ ಯಾರೋ ಬಹಳ ದೊಡ್ಡ ಮನುಷ್ಯರು ಹೇಳಿರಬೇಕು ಅಂತ ಹೇಳಿದವನು ಮಾರೀಚನಾಗಿರ್ತಾನೆ. ರಾವಣ ಅವನಿಗೆ ತುಂಬ ಆಗ್ರಹಿಸ್ತಾನೆ, ನೀನು ಜಿಂಕೆ ಮಾಯಾ ಜಿಂಕೆಯಾಗಿ ಹೋಗ, ಮಾಯಾ ಹರಿಣವಾಗಿ ಹೋಗಬೇಕು, ಸೀತೆಯನ್ನು ಅಪಹರಣ ಮಾಡಲಿಕ್ಕೆ ನಾನು ತೊಡಗ್ತೇನೆ ಇತ್ಯಾದಿ ಎಲ್ಲ ಅವನೇ ಎಲ್ಲ ಉಪಾಯವನ್ನು ಹೇಳಿಕೊಡ್ತಾನೆ. ಆಗ ಮಾರೀಚ ಮೊದಲು ಉಪದೇಶ ಮಾಡಿದ, ಈಗ ರಾಮನ ವರ್ಣನೆ ಮಾಡ್ಕೊಂಡು ಹೋಗ್ತಾನೆ. ಅದು ಅವನು ಪ್ರಾಮಾಣಿಕವಾದಂತಹ ಒಡಲಾಳದ ಅಭಿಪ್ರಾಯ. ಅದು ಹೇಗಿದೆ ಅಂತ ಆ ಒಂದು ಸ್ವಾರಸ್ಯವನ್ನು ವಾಲ್ಮೀಕಿಗಳು ಕೊಟ್ಟದ್ದು ನೋಡೋಣ. ರಕಾರಾದೀನಿ ನಾಮಾನಿ ರಾಮತ್ರಸ್ತಸ್ಯ ರಾವಣ ರತ್ನಾನಿ ಚ ರಥಾಶ್ಚೈವ ವಿತ್ರಾಸಂ ಜನಯಂತಿ ಮೇ. ಈ ಅರಣ್ಯವೆಲ್ಲವೂ ರಾಮಮಯವಾಗಿರುವಂತೆ ನನಗೆ ಕಾಣುತ್ತದೆ ರಾವಣ. ರಾಕ್ಷಸೇಂದ್ರ, ರಾಮನಿಲ್ಲದಿದ್ದರೂ ಇಲ್ಲಿ ರಾಮನೇ ಇರುವಂತೆ ನನಗೆ ಭ್ರಮೆಯಾಗುತ್ತದೆ. ಸ್ವಪ್ನದಲ್ಲಿಯೂ ರಾಮನನ್ನು ಕಂಡು ಪ್ರಜ್ಞೆ ತಪ್ಪಿ ಕನವರಿಸುತ್ತೇನೆ. ರಾಮನಿಗೆ ಹೆದರಿ ಕಂಗೆಟ್ಟಿರುವ ನನಗೆ ರಕಾರದಿಂದ ಶುರುವಾಗುವ ಹೆಸರನ್ನು ಕೇಳಿದರೂ ಎದೆ ನಡುಗುತ್ತದೆ. ರತ್ನ ರಥವು ನನಗೆ ದಿಗಿಲಾಗುತ್ತದೆ ರಾವಣ. ರಾಮ ಅಂಥೇಳಿ ಹೇಳುವ ಶಬ್ದ ರಕಾರದಿಂದ ಆರಂಭವಾಗ್ತದೆ. ಅದರಿಂದಾಗಿ ರಕಾರದಿಂದ ಶುರುವಾಗುವ ಯಾವ ಶಬ್ದ ಹೇಳಲಿಕ್ಕೂ ತನಗೆ ಹೆದರಿಕೆ ಆಗ್ತದೆ ಅಂತ ಮಾರೀಚ ಹೇಳ್ತಾನೆ ಅಂತ ಹೇಳಿದ್ರೆ, ಆ ರಾಮನ ಬಗ್ಗೆ ಮಾರೀಚನಿಗಿರುವ ಭಯ ಅದವನು ಸ್ವಾನುಭವ, ಪೆಟ್ಟು ತಿಂದಿದ್ದಾನೆ ಅವನು. ಬಾಲ್ಯ ಅವನ ರಾಮನ ಬಾಲ್ಯದಲ್ಲಿಯೇ ಮಾನವಾಸ್ತ್ರದಿಂದ ಹೊಡೆತ ತಿಂದವನಲ್ವೇ, ಹಾಗೆ ಅದನ್ನು ಆ ರೀತಿಯಲ್ಲಿ ಚಿತ್ರಿಸ್ತಾರೆ. ಮುಂದೆ ಈ ಲಕ್ಷ್ಮಣ ರೇಖೆದೊಂದು ಬಹಳ ಜನಜನಿತವಾದದ್ದನ್ನು ಕಥೆ ಪ್ರಥೆ ಇದೆಯಲ್ಲ, ಅದು ವಾಲ್ಮೀಕಿ ರಾಮಾಯಣದಲ್ಲಿಲ್ಲ. ಯಾವ ಯಾವ ರೇಖೆಯನ್ನು ಲಕ್ಷ್ಮಣ ಎಳೆಯುವುದಿಲ್ಲ. ಆದರೆ ಆ ಲಕ್ಷ್ಮಣ ಮತ್ತು ಸೀತೆಯರ ಆ ಸಂಬಂಧ, ಆ ಮಾತಿನ ಒಂದು ಸಂಭಾಷಣೆಯ ಸ್ವಾರಸ್ಯವನ್ನು ಅದು ಮೂಲದಲ್ಲಿ ಓದಿಯೇ ನೋಡಬೇಕು. ಅದು ಎಷ್ಟು ಖಚಿತವಾಗಿದೆ, ಎಷ್ಟು ನೇರವಾಗಿದೆ. ಎರಡು ಪಾತ್ರಗಳು ಪ್ರಾಮಾಣಿಕವಾಗಿಯೇ ಮಾತಾಡ್ತಾವೆ. ಲಕ್ಷ್ಮಣನನ್ನು ಸೀತೆ ಬೈಯುವುದು ಪ್ರಾಮಾಣಿಕವಾದದ್ದೇ, ಹಾಗೆ ಸೀತೆಯನ್ನು ಲಕ್ಷ್ಮಣ ಭಂಗಿಸುವುದು ಕೂಡ ಪ್ರಾಮಾಣಿಕವಾದದ್ದೇ. ಲಕ್ಷ್ಮಣ ಏನು ಹೇಳಿದ ಕೊನೆಗೆ, ಹೊರಡಲೇಬೇಕು ಅಂತ ಅವಳು ಆಗ್ರಹ ಮಾಡ್ತಾಳೆ. ನೀನು ನನ್ನ ಮೇಲೆ ಕಾಮುಕವಾದ ಕಣ್ಣಿನಿಂದ ನೋಡ್ತಾ ಇದ್ದೀಯ ಅಂತೆಲ್ಲ ಬೈದೆಲ್ಲ ಆಗಿ ನನ್ನ ಕಿವಿಗೆ ಕಬ್ಬಿಣದ ಕಬ್ಬಿಣ ಕರಗಿಸಿ ಹಾಕಿದಾಗ ಆಗ್ತಾ ಇದೆ ನಿನ್ನ ಮಾತು ಕೇಳಿ ಅಂತ ಕೂಡ ಅವನು ಹೇಳ್ತಾನೆ. ಮತ್ತು ಬೇರೆ ಉಪಾಯ ಕಾಣದೆ ಹೋಗುವಾಗ ಧಿಕ್ತ್ವಾ ಮಧ್ಯ ಪ್ರಣಶ್ಯತ್ವಂ ಯನ್ಮಾಮೇವಂ ವಿಶಂಕಸೆ, ಲಕ್ಷ್ಮಣ ಹೇಳುವಂತಹ ಮಾತು. ಥು, ಧಿಕ್ ಅನ್ನೋದಕ್ಕೆ ಇವರ ಅನುವಾದ ಥು, ನೀನು ಹಾಳಾಗಿ ಹೋಗು, ನನ್ನನ್ನೂ ಹೀಗೆ ಶಂಕಿಸುತ್ತೀಯಾ? ಲಕ್ಷ್ಮಣನ ಪರಿಸ್ಥಿತಿ ಎಂತಹ ಒಂದು ದಾರುಣವಾಗಿದೆ, ನಾವು ಕೂಡ ಕಣ್ಣೀರು ಹಾಕುವಾಗಿರ್ತದೆ. ಅಂತಹ ಅನಿವಾರ್ಯತೆಯಲ್ಲಿ ಅವನು ಸೀತೆಯನ್ನು ಬಿಟ್ಟು ಹೋದ. ಹೊರಗೆ ಬರ್ತಾನೆ. ಬರುವಾಗ ಹೇಳ್ತಾನೆ, ದೇವಿ ನಿನಗೆ ಶುಭವಾಗಲಿ, ಸಮಸ್ತ ವನದೇವತೆಗಳು ನಿನ್ನನ್ನು ಕಾಪಾಡಲಿ. ಈಗ ನನಗಾಗುವ ಕೆಟ್ಟ ಶಕುನಗಳನ್ನು ಗಮನಿಸಿದರೆ ಪುನಃ ನಾನು ಶ್ರೀರಾಮನೊಡನೆ ಬಂದು ನಿನ್ನನ್ನು ಕಾಣುವೆನೆ ಎಂದನು. ಜಾನಕಿ ಅಳುತ್ತಿದ್ದಳು. ಕಠೋರವಾಗಿ ಹೇಳಿದಳು, ಶ್ರೀರಾಮನಿಲ್ಲದಿದ್ದರೆ ನಾನು ಗೋದಾವರಿಯಲ್ಲಿ ಧುಮುಕುತ್ತೇನೆ, ನೇಣು ಹಾಕಿಕೊಳ್ಳುತ್ತೇನೆ, ಕೊರಕಲು ಹಳ್ಳದಲ್ಲಾದರೂ ಬಿದ್ದು ದೇಹವನ್ನು ಬಿಡುತ್ತೇನೆ, ಘೋರ ವಿಷವನ್ನಾದರೂ ಕುಡಿಯುತ್ತೇನೆ, ಇಲ್ಲವೇ ಬೆಂಕಿಗೆ ಬೀಳುತ್ತೇನೆ. ಲಕ್ಷ್ಮಣ, ಶ್ರೀರಾಮನನ್ನು ಬಿಟ್ಟು ಇನ್ನೊಬ್ಬ ಗಂಡಸನ್ನು ಕಾಲಿನಿಂದಲೂ ಮುಟ್ಟಲಾರೆ ಎಂದು ದುಃಖಾವೇಶದಿಂದ ಕೂಗಿದಳು. ಕಣ್ಣೀರು ಹರಿಸಿದಳು. ಲಕ್ಷ್ಮಣನು ಕೈ ಮುಗಿದುಕೊಂಡು ಸ್ವಲ್ಪ ಬಗ್ಗಿ ಸೀತೆಗೆ ಅಭಿವಾದನವನ್ನು ಮಾಡಿದನು. ಆ ಧೀರನು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಶ್ರೀರಾಮನ ಬಳಿಗೆ ಹೊರಟನು. ಹೋಗುವಾಗ ತಿರು ತಿರುಗಿ ತಿರು ತಿರುಗಿ ಮೈಥಿಲಿಯನ್ನು ನೋಡುತ್ತಾ ನೋಡುತ್ತಾ ಮುಂದೆ ಹೋದನು. ಎಂಥ ಹೃದಯ ಭೇದಕವಾಗಿದೆ ಅನುವಾದವೂ ಅಷ್ಟೇ, ಚಿತ್ರಣವೂ ಅಷ್ಟೇಯ. ಅಲ್ಲಿ ಅಲ್ಲಿ ಮುಂದೆ ರಾವಣ ಬರ್ತಾನಲ್ಲ, ರಾವಣ ಹೇಗೆ ಬಂದ ಅಂತ ಇದು ಒಂದು ಜನಿ ಜನಜನಿತವಾದ ಕಥೆಯಲ್ಲಿ ಅವನು ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಹೇಳಿ ಬಂದ, ಭಿಕ್ಷುಕರಂತ ಯಾಚಕನಾಗಿ ಬಂದ ಅಂತ ಹೇಳಿ ಹೇಳುವಂಥದ್ದು, ಸನ್ಯಾಸಿಯಾಗಿ ಬಂದ ಅಂತ ಏನೇನೆಲ್ಲ ಇದೆಯಲ್ಲ. ಮೂಲತಃ ಅವನ ಸ್ವರೂಪ ಹೇಗಿತ್ತು ಅಲ್ಲಿ ಬಂದಾಗ, ಅಂದರೆ ರೂಪಾಂತರ ಮಾಡಿಕೊಂಡು ಬಂದಾಗ ಅಂತೇಳಿ ಹೇಳೋದಕ್ಕೆ ಇಲ್ಲಿ ಕೊಡ್ತಾರೆ. ಪರಿವ್ರಾಜಕ ರೂಪಧೃತು, ಪರಿವ್ರಾಜಕ ರೂಪವನ್ನು ಧರಿಸಿದ್ದ. ಏನೇನಿತ್ತು ಅವನಲ್ಲಿ ಹತಾರಿ? ಶ್ಲಕ್ಷ್ಣ ಕಾಷಾಯ ಸಂವೀತಃ ಶಿಖಿ ಛತ್ರಿ ಉಪಾನಹಿ ವಾಮೇಚ ಅಂಸೆ ಅವಸಜ್ಜಾಥ ಶುಭೇ ಯಷ್ಟಿಕಮಂಡಲು ಪರಿವ್ರಾಜಕ ರೂಪೇಣ ವೈದೇಹೀಂ ಅನ್ವಪದ್ಯತ.
ಅಂದ್ರೇನು? ಮೃದುವಾದ ಕಾಷಾಯ ವಸ್ತ್ರವನ್ನು ಉಟ್ಟು ತಲೆಯಲ್ಲಿ ಶಿಖೆಯನ್ನು ಧರಿಸಿ ಛತ್ರಿಯನ್ನು ಹಿಡಿದು ಪಾದುಕೆಗಳನ್ನು ಮೆಟ್ಟಿದ್ದನು. ಎಡಹೆಗಲಿಗೆ ದಂಡಕಮಂಡಲು ಅಳವಡಿಸಿಕೊಂಡಿದ್ದನು. ಅವನು ಬಂದದ್ದು ಪರಿವ್ರಾಜಕ ವೇಷವನ್ನು ಧರಿಸಿ ಅಂತ ಸ್ಪಷ್ಟವಾಗಿ ಇಲ್ಲಿ ಬರೀತಾರೆ. ಆಮೇಲೆ ಭವತಿ ಭಿಕ್ಷಾಂದೇಹಿ ಅಂತ ಅವನು ಕೇಳ್ದ, ಎನ್ನ ಲಕ್ಷ್ಮಣ ರೇಖೆ ಹಾಕಿದ್ದ, ದಾಟಿದ್ದು ಇತ್ಯಾದಿ ಇದೆಯಲ್ಲ, ಭವತಿ ಭಿಕ್ಷಾಂದೇಹಿ ಅಂತ ಕೇಳಿದ್ದಲ್ಲ. ಯಾಕೆ ಸೀತೆ ಅವನನ್ನು ಆಶ್ರಮಕ್ಕೆ ಸ್ವಾಗತಿಸ್ತಾಳೆ ಅಂತ ಹೇಳಿ ಹೇಳುವುದಕ್ಕೆ ಇಲ್ಲಿ ಸಮರ್ಥವಾದಂತಹ ಒಂದು ಕಾರಣವನ್ನು ಕೊಟ್ಟಿದ್ದಾರೆ ವಾಲ್ಮೀಕಿಗಳು. ಬ್ರಹ್ಮಘೋಷಂ ಉದೀರಯನ್ ರಾವಣ ಪ್ರವಿಷ್ಟವಾನ್. ಬ್ರಹ್ಮಘೋಷಂ ಉದೀರಯನ್ ಅಂತ ಹೇಳಿ ಹೇಳಿದರೆ ವೇದದ ಘೋಷವನ್ನು ಮಾಡಿಕೊಂಡು ಬಂದ ಅಂತ. ಅದಕ್ಕೆ ಶರ್ಮರು ಸ್ಪಷ್ಟವಾಗಿ ಬರೀತಾರೆ, ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾ ಸನ್ಯಾಸ ಯೋಗಾದ್ಯತಯ ಶುದ್ಧ ಸತ್ವಾಹ ಅನ್ನುವಂತಹ ಘೋಷದೊಂದಿಗೆ ರಾವಣ ಬರ್ತಾನೆ. ಅದನ್ನು ಸೀತೆ ಗಮನಿಸ್ತಾಳೆ. ಏನು ಗಮನಿಸ್ತಾಳೆ? ದ್ವಿಜಾತಿ ವೇಷೇಣ ಹಿತಂ ದೃಷ್ಟ್ವಾ ರಾವಣಂ ಆಗತಂ. ಬ್ರಾಹ್ಮಣ ವೇಷದಲ್ಲಿ ಬಂದಂತಹ ಅವನನ್ನು ಗಮನಿಸಿದಳು. ಸರ್ವೈಹಿ ಅತಿಥಿ ಸತ್ಕಾರೈಹಿ ಪೂಜಯಾಮಾಸ ಮೈಥಿಲಿ. ಇವಳು ಅತ್ಯಂತ ಸಂಸ್ಕಾರವಂತಳು ಸೀತೆ, ಜನಕರಾಜನ ಆಶ್ರಯದಲ್ಲಿ ಬೆಳೆದವಳು, ರಾಜನೀತಿ ಕೋವಿದೆ, ಸರ್ವವಿದ್ಯಾ ಪಾರಂಗತಳವಳು. ಹಾಗಾಗಿ ಯಾರನ್ನು ಯಾವ ರೀತಿಯಲ್ಲಿ ಉಪಚರಿಸಬೇಕು ಅಂತ ಅವಳಿಗೆ ಗೊತ್ತಿದೆ. ಇವನು ಬ್ರಾಹ್ಮಣನಾಗಿ ಬಂದಿದ್ದಾನೆ, ಹಾಗಾಗಿ ಅತಿಥಿ ಸತ್ಕಾರವನ್ನು ಮಾಡಬೇಕು ಅಂತ ಅವಳು ಅವನನ್ನು ಸ್ವಾಗತಿಸ್ತಾಳೆ. ದ್ವಿಜಾತಿ ವೇಷೇಣ ಸಮೀಕ್ಷ್ಯ ಮೈಥಿಲಿ ಸಮಾಗತಂ ಪತ್ರಕುಸುಂಬಧಾರಿಣಂ ಅಶಕ್ಯಂ ಉದ್ವೇಷ್ಟುಂ ಉಪಾಯ ದರ್ಶನಾತ್ ಅಮಂತ್ರಯದ್ ಬ್ರಾಹ್ಮಣಂ ಬ್ರಾಹ್ಮಣವತ್ ತದ್ ಅಂಗನ. ಬ್ರಾಹ್ಮಣನನ್ನು ಹೇಗೆ ಸ್ವಾಗತಿಸಬೇಕು, ಹೇಗೆ ಉಪಚರಿಸಬೇಕು, ಆ ರೀತಿಯಲ್ಲಿ ಆ ಅತಿಥಿ ಸತ್ಕಾರವನ್ನು ಮಾಡ್ತಾಳೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿ, ಬ್ರಾಹ್ಮಣ ವೇಷದಲ್ಲಿರುವ ಸೀತೆಯು ಅವನನ್ನು ಗಮನಿಸಿದಳು. ಅತಿಥಿ ಸತ್ಕಾರಗಳನ್ನಿತ್ತು ಆದರಿಸಿದಳು. ಪೀಠವನ್ನಿತ್ತು ಕಾಲು ತೊಳೆಯಲು ನೀರನ್ನು ತಂದುಕೊಟ್ಟು ಉಪಚರಿಸಿದಳು. ಸೌಮ್ಯವಾಗಿ ಕಾಣುತ್ತಿದ್ದ ಅವನನ್ನು ನೋಡಿ ಪಾಕವು ಸಿದ್ಧವಾಗಿದೆ ಅಂತ ಭೋಜನವನ್ನು ಕೂಡ ನೀಡ್ತಾಳೆ ಅಂತ ಇಷ್ಟು ವಿವರವನ್ನೆಲ್ಲ ಕೊಡ್ತಾರೆ. ಇದಾದ ಮೇಲೆ ರಾವಣ ಸೀತೆಯನ್ನು ಅಪಹರಣ, ಅವನ ಏಕದಂ ತನ್ನ ಆ ಬ್ರಾಹ್ಮಣ ವೇಷವನ್ನು ತೆಗೆದು ಹತ್ತು ತಲೆ ಇಪ್ಪತ್ತು ಕೈಯ ಘೋರವಾದ ರೂಪವನ್ನು ತೋರಿಸ್ತಾನೆ. ಅವನು ವಿಕಥನ ಅಂತ ರಾವಣ ವಿಕಥನಗಳೆಲ್ಲ ಬರ್ತದೆ. ಆಮೇಲೆ ಅವನ ಅಪಹರಣ ಮಾಡಿದ. ಅವನು ಬಂದಿರೋದು ಪುಷ್ಪಕ ವಿಮಾನದಲ್ಲ, ಮಾಮೂಲಿ ರಥದಲ್ಲಿ ಬಂದಿರ್ತಾನೆ.
ಹೇಸರಗತ್ತೆ, ಈಗ ಹೇಸರಗತ್ತೆಗಳು ಎಳಿತಿರ್ತಾವೆ, ಅವುಗಳಿಗೆ ಪಿಶಾಚ ಮುಖ ಇರ್ತದೆ ಅಂತೆಲ್ಲ ವರ್ಣನೆ ಉಂಟು. ರಥದಲ್ಲಿ ಬರುವುದು ಒಬ್ಬ ಸಾರಥಿ ಇರ್ತಾನೆ, ಛತ್ರದಂಡ ಇರ್ತದೆ, ಶ್ವೇತಛತ್ರ ಇರ್ತದೆ, ಅವನ ಆಯುಧ ಇರ್ತದೆ, ಇತ್ಯಾದಿಗಳೆಲ್ಲ ವಿವರಗಳೆಲ್ಲ ಇರ್ತದೆ. ಆಮೇಲೆ ಇವನು ಯಾವತ್ತು ಲಕ್ಷ್ಮಿ ಸೀತೆಯನ್ನು ಅಪಹರಣ ಮಾಡಿಕೊಂಡು ಅದು ಏನು ಇಡೀ ದೇಹವನ್ನು ಕೈಯಲ್ಲಿ ಎತ್ತಿ ಅವನು ತನ್ನ ಅಂಕದಲ್ಲಿ ಇಟ್ಟುಕೊಂಡು ಹೋಗ್ತಾನೆ ಅಂತ ಹೇಳಿ ಬರ್ತದೆ. ಅಲ್ಲಿ ಹೋಗ್ತಿರುವಾಗ ಅವನು ಜಟಾಯು ನೋಡ್ತಾನೆ, ಜಟಾಯು ಅವನು ಯುದ್ಧ ಎಲ್ಲ ಆಗ್ತದಲ್ಲ. ಆಗ ಜಟಾಯು ಧರಾಶಾಯಿಯಾಗಿ ಬಿದ್ದಾಗ ಆ ಸಂದರ್ಭದಲ್ಲಿ ಸೀತೆಯ ಒಂದು ವಿಲಾಪ, ಅದು ಶಬ್ದ ಶಬ್ದವನ್ನು ಅನುವಾದದಲ್ಲಿ ಬಂದದ್ದು ಕೂಡ ನೋಡಬೇಕು, ಅನುಭವಿಸಬೇಕು, ಕಣ್ಣೀರು ಹಾಕಬೇಕು. ಅದು ನಮ್ಮ ಮನಸ್ಸಂಸ್ಕಾರ, ಮನಸ್ಸನ್ನು ಹದಗೊಳಿಸ್ತದೆ. ಆ ರೀತಿಯಲ್ಲಿ ಸೀತೆ ತನ್ನ ಆ ದುಡುಕಿಗೆ ಎಷ್ಟು ಪಶ್ಚಾತ್ತಾಪ ಪಡ್ತಾಳೆ, ಲಕ್ಷ್ಮಣನ ನೆನೆಸ್ಕೊಳ್ತಾಳೆ. ಅಲ್ಲಿರುವಂತಹ ಎಲ್ಲ ಬೆಟ್ಟ ಗುಡ್ಡ ನದಿ ಆಕಾಶ ಪ್ರಾಣಿ ಪಕ್ಷಿ ಎಲ್ಲವುದಕ್ಕೂ ರಾಮನನ್ನು ನೋಡಿದರೆ ರಾವಣ ನನ್ನನ್ನು ಅಪಹರಣ ಮಾಡಿದ್ದಾನೆ ಅಂತ ಹೇಳಿ, ನೀವು ಹೇಳಿ ನೀವು ಹೇಳಿ ಅಂತ ಪ್ರತಿ ಒಂದಕ್ಕೂ ಕೂಡ ಚರ ಅಚರಗಳಿಗೆ ಜಡ ಜಂಗಮಗಳಲ್ಲಿ ಪ್ರಾರ್ಥಿಸ್ತಾಳೆ. ಇದು ಒಂದಾದರೆ, ಆಮೇಲೆ ರಾವಣ ರಾಮ ರಾಮ ಲಕ್ಷ್ಮಣರು ತಿರುಗಿ ಬಂದು ಇಲ್ಲಿ ಸೀತೆ ಇಲ್ಲದನ್ನು ನೋಡಿದಾಗ ಆಗ ರಾಮನ ದುಃಖ ಅನ್ನೋದು ಇದರ ದುಪ್ಪಟ್ಟು ಮುಪ್ಪಟ್ಟು ಐಪಟ್ಟಿದೆ. ವೈದೇಹಿ ಏನಾದಳು ಅಂತೆಲ್ಲ ನಾವು ಕೇಳಿದ್ದೇವಲ್ಲ, ಆ ಥರ ಪ್ರತಿಯೊಂದನ್ನು ನೋಡಿದ್ದೀರಾ, ನೀವು ನೋಡಿದ್ದೀರಾ ಅಂತ ಕುಟ್ಟಿ ಕುಟ್ಟಿ ಕೇಳ್ತಾನೆ, ತದ್ಕಿ ಕೇಳ್ತಾನೆ, ಯಾಕೆ ನನಗೆ ನೀವು ನಾನು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ? ಯಾರತ್ರ? ಜಡ ಜಗತ್ತಿನೊಂದಿಗೆ ಕೇಳ್ತಾನೆ. ಅದೇ ಅವನಿಗೆ ಸಿಟ್ಟು ಜಾಸ್ತಿಯಾಗಿ ನಾನು ತ್ರಿಲೋಕವನ್ನು ಧ್ವಂಸ ಮಾಡಿಬಿಡ್ತೇನೆ ಅಂತ ಕೋದಂಡನ್ನು ನೆಗಹಿದಾಗ ಪ್ರಜ್ಞಾ ರೂಪದಲ್ಲಿರುವಂತಹ ಲಕ್ಷ್ಮಣ ಅವನನ್ನು ಸಾಂತ್ವನ ಮಾಡ್ತಾನೆ. ಅದ್ಭುತವಾದ ಲಕ್ಷ್ಮಣನ ಚಿತ್ರಣ ನಮಗೆ ಸಿಗ್ತದೆ. ಹೀಗೆ ಮುಂದೆ ಆ ಕಥೆ ಮುಂದೆ ಮುಂದೆ ಹೋಗಿ ಅಲ್ಲಿ ಕಬಂಧ ಅನ್ನುವಂತಹ ಒಂದು ವಿಚಿತ್ರವಾದಂತಹ ಒಂದು ಪಾತ್ರವನ್ನು ತೋರಿಸ್ತಾರೆ. ಅದು ತಲೆಯೇ ಇಲ್ಲ, ಆ ಶಿರ ಅನ್ನುವಂತಹದ್ದು ಹೊಟ್ಟೆ ಒಳಗೆ ಹೋಗಿರ್ತದೆ, ಎದೆಯಲ್ಲಿ ಬಾಯಿ ಕಾಣ್ತಾ ಇರ್ತದೆ, ಬರೀ ಎರಡು ಕೈ ಮಾತ್ರ ಉದ್ದಕ್ಕೂ ಹೋಗಿರ್ತದೆ, ಯೋಜನ ದೂರದಷ್ಟು, ಹೆಳವ ಕಾಲಿಲ್ಲ ಅವನಿಗೆ. ಇಂತಹ ಒಂದು ರಾಕ್ಷಸ ಸ್ವರೂಪ. ಅವನಿಂದಾಗಿ ರಾಮಲಕ್ಷ್ಮಣರಿಗೆ ಮುಂದೆ ಎಲ್ಲಿ ಹೋಗಬೇಕು ಅನ್ನುವಂತಹ ಒಂದು ದಿಗ್ದರ್ಶನ ಸಿಗ್ತದೆ. ಇವನು ಅವನನ್ನು ಸಂಹಾರ ಮಾಡಿ ಅವನು ದೇಹ ದಗ್ಧವಾಗ್ತಿದ್ದ ಹಾಗೆ ಅವನ ದಿವ್ಯರೂಪವನ್ನು ಹೋಗ್ತಾನೆ. ಅದನ್ನು ಅವನು ಮುಂದೆ ಹೇಳ್ತಾನೆ, ನೀವು ಋಷ್ಯಮುಖಕ್ಕೆ ಹೋಗಿ, ಅಲ್ಲಿ ಸುಗ್ರೀವ ಇದ್ದಾನೆ, ಅವನು ನಿನಗೆ ಸಹಾಯವನ್ನು ಮಾಡ್ತಾನೆ, ಅಲ್ಲಿ ಶಬರಿ ಇದ್ದಾಳೆ ಮತಂಗಮುನಿ ಆಶ್ರಮದಲ್ಲಿ, ಅವಳು ನಿನಗೆ ಕಾಯ್ತಾ ಇದ್ದಾನೆ. ಈ ಅರಣ್ಯಕಾಂಡದಿಂದ ಶುರುವಾಗ್ತದೆ. ತಮ್ಮ ಒಳಿತಿಗಾಗಿ, ತಮ್ಮ ಮೋಕ್ಷಕ್ಕಾಗಿ, ತಮ್ಮ ಬಿಡುಗ ಬಿಡುಗಡೆಗಾಗಿ ರಾಮನನ್ನೇ ಕಾಯುತ್ತಿರುವ ಸಾಲು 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 ಪಾತ್ರಗಳು. ಶರಭಂಗ, ಸುತೀಕ್ಷ್ಣ, ವಿರಾಧ, ಇಲ್ಲಿ ಕಬಂಧ, ಹೀಗೆ ಒಬ್ಬರಾದ್ಮೇಲೆ ಶಬರಿ, ಹೀಗೆ ಒಬ್ಬರಾದ್ಮೇಲೆ ಒಬ್ಬರು ಸಿಗ್ತಾರೆ. ಹೀಗೆ ಎಲ್ಲ ಶ್ರದ್ಧಾಳುಗಳಿಗೂ ಕೂಡ ಕರುಣೆಯನ್ನು ಕೊಡುತ್ತ ಕರುಣೆ ಕರುಣೆಯನ್ನು ಕರುಣೆಯನ್ನು ದಯಪಾಲಿಸುತ್ತಾ ರಾಮನ ಅಯನ ಮುಂದೆ ಹೋಗುತ್ತಾ ಇರುತ್ತದೆ. ಅಲ್ಲಿಂದ ಶಬರಿಯ ಆಶ್ರಮಕ್ಕೆ ಬರ್ತಾರೆ. ಶಬರಿ ಅಂತ ಹೇಳಿ ಹೇಳಿದರೆ ಎಂಜಲು ಹಣ್ಣನ್ನು ಇಟ್ಟುಕೊಂಡು ಕೂತು ಕಾಯ್ತಾ ಇದ್ಲು ರಾಮನಿಗೆ ಅಂತ ನಮಗೇನೋ ಒಂದು ರಂಗಾನುಕೂಲಿಯಾದ ಒಂದು ಚಿತ್ರಣ ಇದೆ, ಅದಲ್ಲ. ಅವಳು ಋಷಿಕೆ, ಮತಂಗ ಋಷಿಗಳ ಶಿಷ್ಯೆ. ರಾಮ ಬರೋದ್ರವರೆಗೆ ನೀನು ಕಾಯಬೇಕು, ಅದರ ನಂತರ ನೀನು ದೇಹತ್ಯಾಗ ಮಾಡಬೇಕು ಅಂತ ಹೇಳಿಕೊಂಡು ಅವರು ಗುರುಗಳು ಹೇಳಿರ್ತಾರೆ. ಹಾಗಾಗಿ ಇವನಿಗೆ ಕಾಯ್ತಿರ್ತಾಳೆ. ನಿನಗಾಗಿ ಸಂಗ್ರಹಿಸಿದ ವನ್ಯ ಫಲ ಇಲ್ಲಿದೆ ಅಂತ ಅವಳು ಹೇಳುವಂಥದ್ದು, ತಾನು ಕಚ್ಚಿ ಇಟ್ಟದ್ದು ಅಂತಲ್ಲ. ಹಾಗೆ ರಾಮ ಅವನಿಗೆ ಅನುಗ್ರಹಿಸ್ತಾನೆ. ರಾಮನ ಅಪ್ಪಣೆಯನ್ನು ಪಡೆದು ಶಬರಿ ತನ್ನ ದೇಹತ್ಯಾಗವನ್ನು ಮಾಡ್ತಾಳೆ. ಅದರಿಂದ ಇವರು ಮುಂದೆ ಹೋಗ್ತಾರೆ, ಋಷಿಮುಖಕ್ಕೆ ಹೋಗಬೇಕು ಅಂತ ಕಬಂಧ ಹೇಳಿದ ಪ್ರಕಾರ. ಅಲ್ಲಿ ಹೋಗ್ತಾ ಇದ್ದಾಗಲೇ ನಮ್ಮ ಕರ್ನಾಟಕದ ಪಂಪಾ ಸರೋವರ ಕಾಣ್ತದೆ. ಆ ಪಂಪಾ ವರ್ಣನೆಯು ಸಂಕ್ಷಿಪ್ತವಾಗಿದೆ, ತುಂಬ ಚೆನ್ನಾಗಿದೆ. ಆ ವರ್ಣನೆ ಮುಗೀತಿದ್ದ ಹಾಗೇನೆ ಅರಣ್ಯಕಾಂಡವು ಮುಗೀತದೆ. ತುಂಬ ಸ್ವಾರಸ್ಯಕರವಾದಂತಹ ಆರ್ದ್ರವಾದಂತಹ ಕಥೆಯನ್ನು ಗರ್ಭೀಕರಿಸಿಕೊಂಡಂತಹ ಕಾಂಡ ಅರಣ್ಯಕಾಂಡ. ಅವಶ್ಯವಾಗಿ ಓದಬೇಕಾದದ್ದು. ನಮಸ್ಕಾರ.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।